ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಹೊಮ್ಮರಗಳ್ಳಿಯಲ್ಲಿ ಪ್ರತಿ ವರ್ಷ ಮಾರ್ಚ್ನಲ್ಲಿ ನಡೆಯಲಿರುವ ದುರ್ಗಾಪರಮೇಶ್ವರಿ ಜಾತ್ರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುತ್ತಾರೆ. ಈ ಬಾರಿಯೂ ನಡೆಯಲಿರುವ ದುರ್ಗಾಪರಮೇಶ್ವರಿ ಅಮ್ಮನವರ ಚಂದ್ರಮಂಡಲ ಮೂವತ್ತು ಅಡಿ ಎತ್ತರ ಇದೆ. ಆದರೆ ಕಬಿನಿ ನದಿಗೆ ಹೋಗುವ ರಸ್ತೆಯಲ್ಲಿ ವಿದ್ಯುತ್ ಕಂಬಗಳು ಚಿಕ್ಕದಾಗಿದ್ದು ವಿದ್ಯುತ್ ಕಂಬಗಳ ಲೈನ್ಗಳು ರಥ ವಾಹನಕ್ಕೆ ತಾಕುವುದರಿಂದ ವಿದ್ಯುತ್ ಅವಘಡಗಳು ಉಂಟಾಗುವ ಸಂಭವವಿದೆ. ಆದ್ದರಿಂದ ಇದನ್ನು ಎತ್ತರಿಸಿ ಮೂವತ್ತೈದು ಅಡಿ ಎತ್ತರ ಇರುವ ಎಂಟು ಕಂಬಗಳನ್ನು ಅಳವಡಿಸುವಂತೆ ಇಂಧನ ಸಚಿವರಿಗೆ ಮನವಿಯನ್ನು ಸಲ್ಲಿಸಿದ್ದು, ಶಾಸಕ ಅನಿಲ್ ಚಿಕ್ಕಮಾದು ಅವರ ಸಹಕಾರದಿಂದ ಮನವಿಗೆ ಸಹಕರಿಸಿ ಕಾಂಗ್ರೆಸ್ ಮುಖಂಡರಾದ ನಂದೀಶ್ ಅವರ ಸಹಕಾರದಿಂದ ಮೂರು ವರ್ಷದ ಸತತ ಪ್ರಯತ್ನದಿಂದ ನಾಲ್ಕು ಲಕ್ಷದ ಹನ್ನೆರಡು ಸಾವಿರ ವೆಚ್ಚದಲ್ಲಿ ಮೂವತ್ತೈದು ಅಡಿ ಎತ್ತರ ಇರುವ ಎಂಟು ವಿದ್ಯುತ್ ಕಂಬಗಳನ್ನು ಇಂದು ಮಂಗಳವಾರ ಅಳವಡಿಸಿರುತ್ತಾರೆ.
ಮೊನ್ನೆ ನಮ್ಮ ಉಂಬ್ರಗಳಿಗೆ ಎಂಟು ಕಂಬ ಸಾಂಗ್ಸನ್ ಅಂತ ಕೊಟ್ಟಂಥ ಎಮ್ ಡಿ ಸಾಹೇಬರು ಜಾರ್ಜ್ ಮಿನಿಸ್ಟರ್ ಲೆಟ್ರಿಂದ ಸನ್ಮಾನ್ಯ ನಮಗೆ ಹೆಚ್ಚಿನ ಸಹಕಾರ ಕೊಟ್ಟರು.
ಇದು
ಈ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ
ಮಾತಾಡು.
ಸನ್ಮಾನ್ಯ ಕರ್ನಾಟಕ ಸಚಿವರು ಹಾಗೂ ನಮ್ಮ ಸನ್ಮಾನ್ಯ ಅನಿಲ್ ಚಿಕ್ಕಮಾದು ಸಹಕಾರದಿಂದ ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಎಂಟು ಕಂಬಗಳನ್ನು ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಅಪ್ರೂವಲ್ ಕೊಟ್ಟಂಥ ಕ ಈ ವಿದ್ಯುತ್ತು ನಿಗಮದ ಎಮ್ ಡಿ ಸಾಹೇಬರು, ಮೇಡಮ್ ಅವರು ನಮಗೆ ಸಾಂಕ್ಷನ್ ಕೊಟ್ಟರು. ಮೂರು ವರ್ಷದಿಂದ ನಾನು ಬಿ ಜೆ ಪಿಲಿದ್ದೆ, ಪ್ರಯತ್ನ ಪಟ್ಟು ಅದು ಆಗಲಿಲ್ಲ. ಮತ್ತು ನಾನು ಕಾಂಗ್ರೆಸ್ ಸೇರ್ಕೊಂಡ್ಮೇಲೆ ಭಾಳ ಪ್ರಯತ್ನವನ್ನು ಮಾಡಿ ಈ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ರಥ ಹೈಟ್ ಇರೋದ್ರಿಂದ ತುಂಬ ಸತಿ ಎಲ್ಲ ತಡೆದು ತೊಂದರೆ ಆಗಿತ್ತು. ಅದರಿಂದ ನಾವು ಈ ವರ್ಷ ಮಾಡಲೇಬೇಕು, ಆ ಥರ ಯಾರು ಸಾರ್ವಜನಿಕ ತೊಂದರೆ ಆಗಬಾರ್ದು. ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ವಡ್ರಪಾಳ್ಯ ಗ್ರಾಮ ಕಂಬಗಳನ್ನು ಅವೆಲ್ಲ ಅವು ಕುಳ್ಳಿದ್ದೋ, ಹೈಟ್ ಪೋಲ್ ಕೇಳಿದ್ದೋ, ಸಣ್ಣ ಪೋಲು.
ಮೊದ್ಲಿದ್ದ ಕಂಬಗಳು ಮೊದ್ಲಿದ್ದ ಕಂಬಗಳು ಏನು?
ಅದರಂತೆ ನಮಗೆ ಸರ್ಕಾರದಲ್ಲಿ ಸಚಿವರಾದಂಥ ನಮ್ಮ ಜಾರ್ಜ್ ಮಿನಿಸ್ಟ್ರು ಒಂದು ಲೆಟ್ರು ಕೊಟ್ಟು ಆ ಲೆಟ್ರ್ ಮೇಲೆ ಮಾಡಿಸ್ಕೊ ಬಂದ್ವಿ. ಅದರಂತೆ ಸಾಂಗ್ಸನ್ ಕೊಟ್ಟರು. ಈ ಒಂದು ಈ ಹುಣಸೂರು ಈ ಇರ್ಬೋದು, ನಮ್ಮ ಜೈ ಇರ್ಬೋದು, ಎಲ್ಲ ಇರ್ತಕ್ಕಂಥವ್ರು ಎಲ್ಲರೂ ನಮ್ಮ ಸಹಕಾರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯ ಮಾರ್ಚ್ ತಿಂಗಳಲ್ಲಿ ಜಾತ್ರೆ ನಡೀತದೆ, ಅದರಿಂದ ತೊಂದರೆ ಅಡಚಣೆ ಯಾವುದೂ ಆಗಬಾರ್ದು ಸಾರ್ವಜನಿಕರಿಗೆ ಅಂತೇಳಿ ಇದೊಂದು ಎಂಟು ಕಂಬ ಹಾಕ್ಸ್ಕೊ ಬಂದ್ವಿ. ಅದರಂಥ ಕಾಂಗ್ರೆಸ್ ಕ ಗೌರ್ಮೆಂಟು ಸರ್ಕಾರ, ಎಮ್ ಎಲ್ ಎ ಸಾಹೇಬರು ಹಾಗೆ ಜಾರ್ಜ್ ಮಿನಿಸ್ಟ್ರು ನಮಗೆ ಸಹಕಾರ ಕೊಟ್ಟು ಎಲ್ಲ ವಿದ್ಯುತ್ತು ಸಹಕಾರದಿಂದ ನಮ್ಗೆ ಒಳ್ಳೆಯದಾಯಿತು. ಅವ್ರಿಗೆ ನಾವು
ಎಷ್ಟು ಲಕ್ಷಕ್ಕೆ ಇದು ಟೆಂಡರ್? ಎಷ್ಟು ಕಂಬಗಳು?
ಎಂಟು ಕಂಬ ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿನ ಚಿಲ್ಲರೆ ಆಗಿತ್ತು.
ಹ್ಞೂ ಹ್ಞೂ
ಅದರಂತೆ ಈಗ ನಾವು ಊರಲ್ಲಿ ದುಡ್ಡು ಕಟ್ಟಿ ಅಂದ್ರೆ ನಾವು ಒಂದು ರೂಪಾಯಿನೂ ಕಟ್ಟಲ್ಲ, ಸರ್ಕಾರ ಇರೋದ್ರಿಂದ ನೀವು ಮಾಡಿಕೊಡಿ ಸರ್ ಅಂತ ನಾವು ಎಮ್ ಡಿ ಮೇಡಮ್ಗೆ ಗುಂಟೂರು ಮಹೇಶ್ ಅವ್ರ ಮುಖಾಂತರ ಕರ್ಕೊಂಡೋಗಿ ಹೇಳುವ.
ಎಷ್ಟು ವರ್ಷದಿಂದ ಇದು ಜಾತ್ರೆ ನಡೀತಾ ಇದೆ?
ಏ ಈಗ ಸುಮಾರು ವರ್ಷದಿಂದ ನಾವು ನಿಂತೋಗಿತ್ತು, ಈ ವರ್ಷ ಸುಮಾರು ವರ್ಷದಿಂದ ನಡೀತಾ ಇದೆ.
ಹ್ಞೂ
ಅದರಿಂದ ಅಡಚಣೆ ಆಗಬಾರ್ದು ಅಂತ ಮಾಡಿಸಿದ್ವಿ. ದಯಮಾಡಿ ಸಹಕಾರ ಕೊಟ್ಟರು.
ಇದು ಮೊದ್ಲು ಮೊದಲಿದ್ದ ತಡೀತೈತಾ ಲೈಟಾಗಿ?
ಹಾಂ, ತಡೀತಾಯಿತ್ತು ತಡೀತಾಯಿತ್ತು.
ಹ್ಞೂ ಈಗ ಈಗ ಹೊಸ್ದಾಗಿ ಈಗ ಮಾಡಿ ಎಷ್ಟು ಈಗ ಯಾವತ್ತು ಮಾಡಿದ್ರು ಇದು?
ಹೊಸ್ದಾಗಿ ಎಂಟು ಕಂಬ ಆಗಿದೆ. ನಿನ್ನೆ.
ನಿನ್ನೆ ಮಾಡಿದ್ರಾ?
ಹ್ಞೂ, ನಿನ್ನೆ ಮಾಡೋರೆ. ಎಲ್ಲ ಸಹಕಾರ ಆಯಿತು, ಒಂದು ತೊಂದರೆ ಇಲ್ಲ, ಒಳ್ಳೇದಾಗದೆ. ಊರು ಗ್ರಾಮಕ್ಕೆ ಒಳ್ಳೇದಾಗಬೇಕು, ನಮಗೇನು ಸಸ್ಪೆನ್ಸ್ ಮಾಡಿ ದೇವರು ಎಲ್ಲರಿಗೂ ತೊಂದರೆ ಆಗದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಮ ಗ್ರಾಮಕ್ಕೆ ಒಳ್ಳೇದಾಯಿತು ಅಂತ ಹೆಮ್ಮೆ ಪಡ್ತೀವಿ.
ಇಲ್ಲಿ ದಿನ ಎಷ್ಟು ದಿನ ಜಾತ್ರೆ ನಡೆಯುತ್ತೆ ಇದು ದುರ್ಗಾ ಪರಮೇಶ್ವರಿ ಜಾತ್ರೆ ಎಷ್ಟು ದಿನ ನಡೆಯುತ್ತೆ?
ಮೂರು ಮೂರು ದಿನ ನಡೆಯುತ್ತೆ.
ಮೂರು ದಿನ.
ಹ್ಞೂ
ಇನ್ನು ಎಷ್ಟು ಮುಂದಿನ ತಿಂಗಳ ಇದು?
ಹ್ಞೂ ಆದರೆ ನಮ್ಗೆ ಹೆಚ್ಚಿನ ಸಹಕಾರ ಕೊಟ್ಟ ಎಮ್ ಎಲ್ ಎ ಸಾಹೇಬರು, ನಮ್ಮ ರಾಜ ನಾಯಕರು, ನಮ್ಮ ಜೆ ಪಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಈ ಕಂಬಕ್ಕೆ ಸಹಕಾರ ಸೇರಿದಂಥ ಜನರಿಗೆ ರಾಜನಾಯಕರು, ಸಹಕಾರ ಶಾಸಕರು ಅನಿಲ್ ಚಿಕ್ಕಮಾದು ಸಾಹೇಬ್ರ ಮುಖಾಂತರನೇ ಅವರು ಕಾಂಗ್ರೆಸ್ ಗೌರ್ಮೆಂಟ್ ಹೇಳಿ ಎಲ್ಲ ಮಾಡಿ ಸಹಕಾರ ಮಾಡಿ ಈ ಈ ಹುಣಸೂರು ಈಗ ಹೇಳಿ ಎಲ್ಲ ಸಾಂಕ್ಷನ್ ಕೊಟ್ಟರು.
ಎಮ್ ಎಲ್ ಎ ಅನಿಲ್ ಚಿಕ್ಕಮಾದವರು.
ಅದರಿಂದ ಅವ್ರಿಗೆ ತುಂಬ ಧನ್ಯವಾದಗಳು.
ಎಷ್ಟು ಸುಮಾರು ಎಷ್ಟು ಅಡಿ ಐತಿ ಕಂಬ ಇದು?
ಮೂವತ್ತೈದು ಅಡಿ ಹನ್ನೊಂದು ಮೀಟ್ರ್ ಪೋಲ್ ಕೊಟ್ಟವ್ರೆ,
ಮೂವತ್ತೈದು ಅಡಿ. ಹ್ಞೂ. ಈಗೇನು ತಡೆಯೋಂಥದ್ದು ಏನಿಲ್ಲ.
ಏನು ತಡೆಯಲ್ಲ. ಅದರಿಂದ ಯಾಕಾರ ಮಾಡಿಕೊಟ್ಟಂತಕ್ಕೆ ಎಲ್ಲ ಕಾಂಗ್ರೆಸ್ ಸದಸ್ಯರು ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.
ನೀವು ನೀವೇನಾಗಿದ್ದೀರ?
ನಾನು ಕಾಂಗ್ರೆಸ್ ಕಾರ್ಯಕರ್ತ ಈಗ.
ಹ್ಞೂ, ಹೆಸ್ರು?
ಹೆಸರು ನಂದೀಶ್ ಹೊಂಬರಗಳ್ಳಿ.